ಗೋಧಿ ಹಿಟ್ಟನ್ನು ಖಾಲಿಗಿತ್ತು, ಜೋಳ ಹಸಿರು ಮಾಡಿಟ್ನಿ. ಜೋಳ ಒಂದು ಹತ್ತು ಸೇರು, ಇವೊಂದು ಆರು ಸೇರು. ಕುಸುಬಿ ನೋಡ್ರಿ, ಕುಸುಬಿ ಅಷ್ಟನ್ನ ರುಚಿ ಇರ್ತೈತಂತಿದ, ಅಡುಗೆಗೂ ಯೂಸ್ ಮಾಡ್ತಾರೆ. ಹಿಂಗಿರ್ತಾವೆ ಕುಸುಬಿ. ಇದ್ರಾಗ ಗೋಧಿ ಒಳಗೆ ಮಿಕ್ಸ್ ಆಗ್ಯಾವ. ಒಬ್ರು ಕಮೆಂಟ್ ಹಾಕಿದ್ರು, ಕುಸ್ ಎಣ್ಣೆ ಹಚ್ಚಿದ್ದ ಎಣ್ಣೆ ಮರ ಮಾಡ್ತಾರೆ ಮಾಡ್ತಿದ್ರು ನಮ್ಮ ಕಡೆ ಮೊದಲು. ಈಗ ಈಗ ಮಾಡಿದ್ದು ನಾನು ಎಲ್ಲಿ ನೋಡಿಲ್ಲ. ಇನ್ನು ಕುಸ್ಬಿನ ಹುರಿದ ಇದ್ರೊಳಗೆ ಕಾಟನ ಬ ಕಾಟನ್ ಅರಿಬಿ ಏನು ಇರ್ತೈತಲ್ಲ, ಅರ್ಬಿನ ಸುಟ್ಟ ದೊಡ್ಡ ಒಳ್ಳು ಇರ್ತಾವೆ ರೀ. ಒಳ್ಳೊಳಗೆ ರುಬ್ತಿದ್ರು, ಎಷ್ಟು ಜಿಗಿ ಬರ್ತಿತ್ತು ಅಂತಂದ್ರೆ ಅದು ಇಬ್ಬರು ಮೂರು ಮಂದಿ ಕೂಡಿ ಕಲ್ಲು ಹಿಡಿದು ತಿರುಗಿ ಹಿಂಗೆ ತಿರುವಿದ್ರೆ ತಿರುಗ್ತಿರ್ಕಿಲ್ಲ, ಅಷ್ಟು ಬಿಗಿ ಬರ್ತಿತ್ತು ಅದು. ಅದನ್ನು ಅರೆದು ಸಣ್ಣ ಮಾಡಿ ಇವು ಬಿದಿರಿನ ಈಗ ಮರಗಳೇನು ಬರ್ತಾವಲ್ಲ, ಬಿದಿರಿನ ಮರ ಏನು ಇರ್ತಾವಲ್ಲ, ಅವಕ್ಕೆ ಹಿಂಗೆ ಪೂರ್ತಿ ಹೆಂಗೆ ಹಚ್ತಿದ್ರು. ಕೆಲವ್ರು ತೆಳಗೆ ಹಚ್ತಿದ್ರು, ಕೆಲವ್ರು ದಪ್ಪ ಹಚ್ತಿದ್ರು. ಅವನ್ನ ಹಂಗೆ ಮಾಡಿ ಇಟ್ಕೊಂಡ್ರಂದ್ರೆ ಮರಗಳು ಭಾಳ ವರ್ಷ, ಐದು ವರ್ಷ ಆರು ವರ್ಷ ಹೀಗೆಲ್ಲ ಮರಗಳು ಬರ್ತಿದ್ವು. ಒಂದೊಂದು ಮರಗಳು ಎಣ್ಣೆ ಬುಟ್ಟಿನೂ ಮಾಡ್ತಿದ್ರು. ಈಗ ಅದು ಬಿದಿರಿನ ಬುಟ್ಟಿನೂ ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಬಿದಿರಿನ ಬುಟ್ಟಿ, ಬಿದಿರಿನ ಅವು ಮರಗಳನ್ನು ಅವಕ್ಕೆ ಎಣ್ಣೆ ಎಣ್ಣೆ ಮರ ಅಂತೇಳಿ ಅವಕ್ಕೆ ಅದನ್ನು ಈ ಕುಸ್ಬಿನ ಕಾಟನ್ ಅರ್ಬಿನ ಸುಟ್ಟು ಹುರಿದು ರುಬ್ಬಿ ಹಚ್ತಿದ್ರು, ಮಸ್ತ್ ಆಕ್ಕಿದ್ದವು. ನಂಗೆ ಮಾಡಿ ತೋರಿಸ್ರಿ ಅಂತಂದ್ರೆ ನಾ ಅದನ್ನು ಮಾಡೋಕೆ ಆಗಂಗಿಲ್ಲಪ್ಪ. ಯಾಕಂದ್ರೆ ಅದು ರುಬ್ಬಬೇಕಲ್ರಿ, ಭಾಳ ಅಂದ್ರೆ ಭಾಳ ಕಷ್ಟ ಆಕೈತಿ ರುಬ್ಬೇಕಾದ್ರೆ. ನಾವು ಬರೀ ಅನ್ನಂ ಸಾರಂ ನುಂಗೋರು, ನಮ್ಗೆ ರುಬ್ಬುವಷ್ಟು ಶಕ್ತಿ ಇರಂಗಿಲ್ಲ. ಮ ಅವ್ವಾರೆಲ್ಲ ಮಾಡ್ತಿದ್ರು ನಾವು ಸಣ್ಣವರಿದ್ದಾಗ. ನಮ್ಮ ಅವ್ವಾನು ಮಾಡ್ಯಾಳ, ನಾವು ನೋಡೇ ಮಾಡಿದ್ದೆಲ್ಲ ನೋಡೇವಿ ನಾವು. ಅದನ್ನು ಹೆಂಗೆ ಮಾಡ್ತಾರಂತನೂ ಗೊತ್ತು, ಮಾಡಕ್ಕೆ ಬರ್ತೈತಿ, ಬಟ್ ನಾನು ಮಾಡಂಗಿಲ್ಲ ಅಂತ ದೊಡ್ಡ ಸಾಹಸಕ್ಕೆಲ್ಲ ಕೈ ಹಾಕಕ್ಕೆ ಹೋಗಂಗಿಲ್ಲ. ದೊಡ್ಡದು ನಮ್ಮ ಮನ್ಯಾಗ ಒಂದು ದೊಡ್ಡದು ಬುಟ್ಟಿತ್ತು. ಈಗೆಲ್ಲ ಮದ್ವೆ ಟೈಮಲ್ಲಿ ಬಾಸಿಂಗ್ ಬುಟ್ಟಿ ಮತ್ತು ಮರಗಳು ತಂದಿರ್ತಾರಲ್ಲ, ಅವ್ನ ಹಚ್ ಅವನ್ನ ಬ್ಯಾಸ್ಗೆ ಟೈಮಲ್ಲಿ ಇವನ್ನ ಕುಸ್ಬಿನ ಹುರಿದು ಅವನ್ನೆಲ್ಲ ಕಾಟನ್ ಅರ್ಬಿನೆಲ್ಲ ಇದನ್ನು ಮಾಡ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಅವಕ್ಕೆ ಹಚ್ಚಿಡ್ತಿದ್ರು. ಭಾಳ ವರ್ಷ ಬರ್ತಿದ್ವು ಅವು. ಯಾರಿಗಾದರೂ ಬಿದಿರಿನ ಈಗ ಎಣ್ಣೆ ಮರ ಮತ್ತು ಎಣ್ಣೆ ಬುಟ್ಟಿ ಮಾಡಿದ್ದು ನೀವು ನೋಡಿದ್ರಂದ್ರೆ, ನಿಮ್ಗೆ ನೆನಪಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮಸ್ತ್ ಅಕ್ಕಾವ. ಆದ್ರೆ ಇದು ಕುಸ್ಬಿ ಎಣ್ಣೆನೂ ತಿನ್ನಾಕ ಚಲೋ ಭಾಳ ಇದು. ಒಂದು ಸಲ ಒಬ್ರು ಸಬ್ಸ್ಕ್ರೈಬರ್ ಕೇಳಿದ್ರು, ಇಲ್ಲಿ ನಮ್ಮ ಫ್ರೆಂಡ್ದು ಐತಲ್ಲ, ಅವ್ರು ಕಳಿಸ್ತೀವಿ ಅಂತಂದ್ರೆ, ಅವ್ರು ಇಕ್ಕಟ್ಟು ಎಲ್ಲ ಎಣ್ಣೆ ರೆಡಿ ಮಾಡಿ ಕಳಿಸ್ತೀವಿ ಅಂತಂದ್ರೆ, ಇಕ್ಕಟ್ಟು ಏನಾತು ಅವ್ರು ಏನಾದ್ರೆ ಇದು ರೆಡಿನೂ ಮಾಡಿದ್ರು ನನ್ನ ಫ್ರೆಂಡ್ ಎಲ್ಲನೂ ಪ್ಯಾಕ್ ಮಾಡಿದ್ರು. ಅವ್ರು ತೊಗೊಂಡ್ರೆ ಏನಿಲ್ಲ.